ಬೆಡ್ಶೀಟ್ಗಳೆಲ್ಲ ಹಾಕೋಣ ಅಂದ್ಬಿಟ್ಟು. ಫ್ರೆಂಡ್ಸ್, ಇದೆಲ್ಲ ಸಾಂಬಾರೆಲ್ಲ ಇವಾಗ. ಫ್ರೆಂಡ್ಸ್, ಸಾಂಬಾರು ರೆಡಿ ಆಯ್ತು ನೋಡಿ. ಅಮ್ಮ, ಮೆಟ್ಲತ್ತಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಇದ್ದಂಗೆ ಇವಾಗ ಜ್ವರ ಬಂದೈತೆ. ಬೆಳಗ್ಗೆ ಕಾಯಿ exam, preparatory exam. Hello friends, video ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಅಂದರೆ ಮಕ್ಕಳೆಲ್ಲ ಹೋದರು. ಮಕ್ಕಳೆಲ್ಲ ಹೋದ್ಮೇಲೆ ಹ್ಞೂ ಬೆಡ್ಶೀಟು ತಲ್ದಿನ ಕವರ್ ಎಲ್ಲ ತೆಗೆದೆ ಒಂದು ಬೆಡ್ಶೀಟ್ ಹಾಕಿದ್ದೀನಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ನಿಮಿಷ ಇದೆ. ಬೆಡ್ಶೀಟ್ಗಳೆಲ್ಲ ಹಾಕೋಣ ಅಂದ್ಬಿಟ್ಟು. ಬೆಡ್ಶೀಟ್ ಅಂದರೆ ಒನ್ ಅವರ್ ಟೈಮ್ ತಗೊಳತ್ತೆ ಅದು. ಅದು ಬೆಡ್ಶೀಟು ಬೇರೆ ಸೆಟ್ಟಿಂಗ್ ಇದೆ. ಇನ್ನು ನೋಡಿ, ಇಷ್ಟೊಂದು ಬೆಡ್ಶೀಟ್ಗಳಿದ್ದಾವೆ. ಅದೆಲ್ಲ ಆಗೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಪಾತ್ರೆ ತೊಳೆದ್ಬಿಟ್ಟು ಮನೆ ಕಸ ಗುಡಿಸ್ಬಿಟ್ರೆ ಹ್ಞೂ ಕೆಲಸ ಆಗುತ್ತೆ. ಇವತ್ತೆಲ್ಲ ಇದೇ ಆಗುತ್ತೆ. ಆ ಒನ್ ಅವರ್ ಒನ್ ಅವರ್ ಅಂದರೆ ನಾಲ್ಕು ಮೂರು ಅವರ್ ಬೇರೆ ಬೇಕಾಗುತ್ತೆ. ಮೂರು ಸರಿ ಹಾಕಬೇಕು. ಒಂದು ಸರಿ ಮಾತ್ರ ಒಂದು ಬೆಡ್ಶೀಟೇ ಹಾಕೋಕ್ಕಾಗೋದು, ದೊಡ್ಡದು, ಅದಕ್ಕೋಸ್ಕರ. ಇನ್ನು ಚಿಕ್ಕ ಚಿಕ್ಕೆಲ್ಲ ತಲ್ದಿನ ಕವರ್ಗಳೆಲ್ಲ ಒಂದು ಸರಿ ಹಾಕ್ತೀನಿ. ಇನ್ನೊಂದು ಎರಡು ಬೆಡ್ಶೀಟ್ ಇದೆ, ಅದನ್ನೊಂದು ಸರಿ ಹಾಕಿದ್ರೆ ತಲ್ದಿನ ಕವರ್ಗಳು ಒಂದೊಂದು ಸರಿ. ಓಕೆ ಫ್ರೆಂಡ್ಸ್, ಇನ್ನು ಶಿವರಾತ್ರಿ ಹಬ್ಬಕ್ಕೆ ಏನು ಅಷ್ಟೊಂದೇನು ಕ್ಲೀನ್ ಮಾಡಲ್ಲ. ಬೆಡ್ಶೀಟ್ಗಳೆಲ್ಲ ಒಗಿತೀನಿ, ಮನೆ ಧೂಳು ಉದುರಿಸ್ತೀನಿ ಅಷ್ಟೇ. ಪಾತ್ರೆ ಏನು ಯಾವಾಗೂ ತೊಳ್ಕೊತಾನೆ ಇರ್ತೀನಿ. ಬಾಕ್ಸ್ಗಳೆಲ್ಲ ಅಷ್ಟೇ, ಖಾಲಿ ಆಗಿದ್ದು ಖಾಲಿ ಆಗಿದ್ದು ಹಂಗೆ ತೊಳೆಯೋದು, ಹಂಗೆ ಹಾಕಿಕ್ಕೋದು. ನೀಟಾಗೇ ಇದೆ, ಏನೂ ಗಲೀಜೇನಿಲ್ಲ. ಬೆಳಗ್ಗೆ ಟಿಫನ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಮಕ್ಕಳೆಲ್ಲ ತಿಂದ್ಬಿಟ್ಟು ಎತ್ಕೊಂಡು ಹೋದರು. ಅಡುಗೆ ಮಾಡಬೇಕು ಅಷ್ಟೇ ಇವತ್ತು. ಪಾತ್ರೆ ತೊಳಿಬೇಕು ನೋಡಿ. ರಾತ್ರಿ ಎಲ್ಲ ಪಾತ್ರೆ ನೀಟಾಗಿ ಶಿಂಕಿರುತ್ತೆ, ಬೆಳಗ್ಗೆ ಆಗಿದ ತಕ್ಷಣ ಮತ್ತೆ ಇಷ್ಟೊಂದು ಪಾತ್ರೆ ಇರುತ್ತೆ, ಅದು ಹೆಂಗೋ ಗೊತ್ತಿಲ್ಲ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಬೆಡ್ಶೀಟ್ ಎಲ್ಲ ಆಗಿದ್ದಾಗಿದ್ದು ಒಣಗಾಕ್ಬಿಟ್ಟು ಬರಬೇಕು. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮಂದೆ ಶೇರ್ ಮಾಡ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇವಾಗ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಬೆಳಗ್ಗೆಯಿಂದ ಓಡ್ತಾನೆ ಇದೆ. ಎರಡು ಸರಿ ಹಾಕಿದ್ದೀನಿ, ಇದು ಮೂರನೇ ಸರಿ. ಮೂರನೇ ಸರಿ. ಇವಾಗ ಹದಿನೈದು ನಿಮಿಷ ಇದೆ. ಬಿಡುವಿಲ್ಲ ಮಿಷಿನ್ಗೆ, ಬಿಡುವಿಲ್ಲ ಪಾಪ ಬೆಳಗ್ಗೆಯಿಂದ. ಬೆಳಗ್ಗೆ ಎಂಟೂವರೆಗೆ ಹಾಕಿದೆ, ಎಂಟೂವರೆಗೆ ಆಗಿದೆ. ಇವಾಗ ಟೈಮು ಒಂದೂವರೆ. ಮೂರು ಸರಿ ಹಾಕಿದ್ದೀನಿ. ಬೆಡ್ಶೀಟ್ ಅಂದರೆ ಒನ್ ಅವರ್ ತಗೊಳುತ್ತೆ, ಅರವತ್ತು ನಿಮಿಷ ತಗೊಳುತ್ತೆ ಒಂದು ಬೆಡ್ಶೀಟ್ ಒಂದು ಸರಿ ಹಾಕಿದ್ರೆ. ಬೆಡ್ಶೀಟ್ಸ್ಗೆ ಸೆಟ್ಟಿಂಗ್ ಇಕ್ಕಿದ್ರೆ. ಮಾಮೂಲಿ ಬಟ್ಟೆ ಅಂದರೆ ನಲ್ವತ್ತು ನಿಮಿಷ ಅಷ್ಟೇ. ಕೊಳೆ ಆಗಿಲ್ಲ ಬಟ್ಟೆ ಅಂದರೆ ಇಪ್ಪತ್ತು ನಿಮಿಷ ಇಕ್ಕಿದ್ರೆ ನಾರ್ಮಲ್ಲು ಆಗೋಗುತ್ತೆ. ಬೆಡ್ಶೀಟು ನೆನೆಸಿ ಅದು ಉಜ್ಜಿ ಎಲ್ಲ ಮಾಡೋಷ್ಟೊತ್ತಿಗೆ ಒನ್ ಅವರ್ ಬೇಕು. ಇದು ಮೂರನೇ ಸರಿ, ಇದು ಕಂಪ್ಲೀಟ್ ಆದರೆ ಅಷ್ಟೊತ್ತಿಗೆ ಅಡುಗೆ ರೆಡಿ ಮಾಡಿಬಿಡ್ತೀನಿ. ಹ್ಞೂ ಫ್ರೆಂಡ್ಸ್, ಅಡುಗೆ ಇವತ್ತೇನು ಗೊತ್ತಾ? ಬೆಂಡೆಕಾಯಿ ಕಟ್ ಮಾಡಿಕ್ಕಿದ್ದೀನಿ. ಮತ್ತು ಸ್ವಲ್ಪ ಇದೆ ಬೆಂಡೆಕಾಯಿ, ಒಂದೇ ಒಂದು ಆಲೂಗಡ್ಡೆ ಕಟ್ ಮಾಡಿಕ್ಕಿದ್ದೀನಿ. ಮಸಾಲಕ್ಕೆಲ್ಲ ಕಟ್ ಮಾಡಿಕ್ಕಿದ್ದೀನಿ. ಇವಾಗೆಲ್ಲ ಇದನ್ನೆಲ್ಲ ಸಾಂಬಾರು ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಇದು ಸಾಂಬಾರೆಲ್ಲ ರೆಡಿ ಆಗುತ್ತೆ. ಚಿಟಿಕೆ ಆಗೋಷ್ಟೊತ್ತಿಗೆ ನೋಡ್ತಾ ಇರಿ ಫ್ರೆಂಡ್ಸ್. ಇದೆಲ್ಲ ಸಾಂಬಾರೆಲ್ಲ ಇವಾಗ ಇದನ್ನೆಲ್ಲ ಹಾಕಿ ಸಾಂಬಾರು ರೆಡಿ ಮಾಡ್ತೀನಿ, ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಸಾಂಬಾರು ರೆಡಿ ಆಯ್ತು ನೋಡಿ, ಸಾಂಬಾರು ರೆಡಿ ಆಯಿತು. ಅನ್ನ ಸ್ವಲ್ಪ ಇದೆ ಫ್ರೆಂಡ್ಸ್, ಅನ್ನ ಸ್ವಲ್ಪ ಇದೆ, ಸರೋಗುತ್ತೆ ಅನ್ಕೊತೀನಿ. ಯಾಕಂದರೆ ದೊಡ್ಡೋಳು ಮಾತ್ರ ತಿನ್ನೋದು ಬಂದು ಊಟಕ್ಕೆ, ಚಿಕ್ಕೋಳು ತಿನ್ನಲ್ಲ. ಹಂಗೂ ತಿಂತೀನಿ ಅಂದರೆ ದೋಸೆ ಹಿಟ್ಟೈತೆ, ಟೆನ್ಷನ್ ಇಲ್ಲ. ಬೆಂಡೆಕಾಯಿ ಮಸಾಲೆ ಸಾಂಬಾರಲ್ಲ, ದೋಸೆ ಹಾಕ್ಕೊಟ್ರೆ ಮುಗೀತು. ಮತ್ತು ಬೆಳಗ್ಗೆ ಹಾಕಿದ ಬೆಡ್ಶೀಟು ಒಣಗೋಗೈತೆ, ಫುಲ್ಲು ಡ್ರೈ ಆಗಿರುತ್ತಲ್ಲ, ಮಿಷಿನಲ್ಲಿ ಫುಲ್ಲು ಡ್ರೈ ಆಗಿಬಿಟ್ಟಿರುತ್ತಲ್ಲ, ಬೇಗ ಒಣಗೋಗುತ್ತೆ. ಬೆಳಗ್ಗೆ ಹಾಕಿದ್ದು ಮತ್ತು ಸೆಕೆಂಡ್ನೇ ಸರಿ ಹಾಕಿದ್ದು ಒಣಗೋಗೈತೆ. ಬಿಸಿಲೇನು ಕಮ್ಮಿ ಆಯಿತಾ? ಈ ಬಿಸಿಲಿಗೆ ಎಂಥ ಬಟ್ಟೆ ಅನ್ನ ಹಾಕಲಿ, ಈ ಒಗ್ದಿರೋ ಬಟ್ಟೆಗಳು ಅಷ್ಟೇ ಬೇಗ ಒಣಗೋಗುತ್ತೆ. ಇವಾಗ ಇವನ್ನೆಲ್ಲ ಮಡ್ಚಿಕ್ಬೇಕು. ಅದಕ್ಕೆ ಮುಂಚೆ ಇಲ್ಲ, ಇದನ್ನು ಮಡ್ಚಿಕ್ಕೊಂಡು ಮಡ್ಚಿಕ್ಕೊಂಡು ಇವಾಗ ನಾನು ನೆನ್ನೆದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಫ್ರೆಂಡ್ಸ್. ಮತ್ತೆ ಮಕ್ಕಳು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ವಿಡಿಯೋ ಎಡಿಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಇವನ್ನೆಲ್ಲ ಮಡ್ಚಿಕ್ಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಊಟ ಮಾಡಿ ಮತ್ತೆ ಮಕ್ಕಳು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಮ್ಮ, ಮೆಟ್ಲತ್ತಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಇವಳು ಕಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಬಿಸಿಲು ನೋಡ್ಕೊಳ್ರಿ ಸ್ವಲ್ಪ ಹೊತ್ತಿಗೆ. ಸೈಕಲ್ ಕೀ ಇಟ್ಕೊಂತವೆ, ಮತ್ತೆ ಚೈನ್ ಬಿದ್ದೋಗೈತಂತೆ. ಹಾಂ ಅಮ್ಮ, ಅದು ರೆಡಿ ಮಾಡಿಸ್ತೀನಿ ಅಂತೂ ನಿಮ್ಮಪ್ಪ ಬೆಳಗ್ಗೆ.
ಸೈಕಲ್ ಒಂದೇ ನಿಮಿಷಕ್ಕೂ ಬಿದ್ದೋಗ್ತಾನೆ ಇರುತ್ತೆ.
ಅದು ಲೂಸ್,
ಅದು ಗ್ರೀಸ್ ಜಾಸ್ತಿ ಆಗಿರೋದು ಮತ್ತೆ ಎರಡು ಇದು ಕಟ್ ಮಾಡಿಸ್ಬೇಕು, ಎರಡು ಇಂಚು.
ಅದು ಲೂಸ್ ಆಗಿರುತ್ತೆ. ಹಾಂ, ರೆಡಿ ಮಾಡಿಸ್ತೀನಿ ಅಂತೂ ನಿಮ್ಮಪ್ಪ. ಏನೋ ಇವತ್ತೆಲ್ಲೋ ಬೇರೆ ಕಡೆ ಕೆಲಸ, ಎಲ್ಲಿ ಏನೋ ಕೆಲಸದ ಮೇಲೆ ಹೋಗೈತೆ, ಇಲ್ಲಾಂದರೆ ಮಾಡಿಸಿರೋನು. ಬೆಳಗ್ಗೆ ಫ್ರೈಡ್ ರೈಸ್ ಬೇಡ ಬೇಡ ಅಂದ್ಲು. ಅದು ನಂಗೊಂದು ಡೌಟು.
ದಿನ ಅಲ್ಲ, ಒಂದ್ ದಿನಕ್ಕೆ ಹತ್ತು ಸರಿ ಕಿತ್ತೋಗುತ್ತೆ.
ನೀನೇ ತಿಂದ ಬಾಕ್ಸು ನಿಮ್ಮ ಫ್ರೆಂಡ್ ಕೊಟ್ಟ? ಕಿತ್ಕೊಂಡ್ಲಾ?
ಫೇವ್ರೇಟ್ ಅಂತ ಕಿತ್ಕೊಂಡು
ನೀನೇನು ತಿಂದೆ?
ನಾನು ಸ್ವಲ್ಪ ತಿಂದೆ.
ಇಬ್ರಾ? ಅಲ್ಲ, ಏನು ತಿಂದೆ ನೀನು? ಅವ್ರೇನು ಎತ್ಕೊಂಡ್ಬಂದಿದ್ರು?
ಗೊತ್ತಿಲ್ಲ.
ಹಾಂ, ಅವ್ರಿಗೆ ಗೊತ್ತಿಲ್ಲ ಅಂದರೆ ನೀನು ಮತ್ತೆ ಏನೂ ತಿಂದಿಲ್ಲ? ಮತ್ತೆ ಅವ್ರು ಕಿತ್ಕೊಂಡ್ರು ಅಂತೀಯ? ಇವಳೇನೋ ತಿಂದವಳೆ? ಏನ ಸಾರು? ಬಾಕ್ಸ್ಗಳು ದೊಡ್ಡವಳಿಗೆ ಚಿಕ್ಕದು, ಚಿಕ್ಕವಳಿಗೆ ದೊಡ್ಡದು. ಅವಳು ಯೆಲ್ಲೋ ಕಲರ್ ಬೇಕಾ ಬೇಡ ಅಂದ್ಬಿಟ್ಟು ಬ್ಲೂ ಕಲರ್ ಇಟ್ಕೊಂಡ್ಳು. ಇಷ್ಟು ಪಾತ್ರೆ ಅಷ್ಟೇ. ಪಾತ್ರೆ ಎಲ್ಲ ನೀಟಾಗಿರಬೇಕು. ಯಾರನ್ನ ಹೋಗಿ ಬಂದ್ರೂ ಅಷ್ಟೇ, ಏನಾರ ಕೆಲಸ ಮಾಡಿದಾಗ ಅಷ್ಟೇ. ಸೋಂಬೇರಿತನ ಮಾಡ್ತೀನಿ ಒಂದೊಂದು ಸರಿ, ಆದರೆ ಶಿಂಕಲ್ ಪಾತ್ರೆ ಮಾತ್ರ ಇರಬಾರ್ದು ನನಗೆ. ಮಾಡ್ತೀನಿ, ಎಷ್ಟು ಸೋಂಬೇರಿ ಮಾಡಿದ್ರೂ ನಂಗೆ ಶಿಂಕಲ್ ಪಾತ್ರೆ ಇರಬಾರ್ದು, ಮಿಷಿನಲ್ಲಿ ಬಟ್ಟೆ ಇರಬಾರ್ದು. ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೆ, ಇವತ್ತು ಬೆಡ್ಶೀಟ್ಗಳೇ ಹಾಕಿದ್ನಲ್ಲ, ಅದಕ್ಕೆ ಮಿಷಿನ್ ಜಾಸ್ತಿ ಓಡಬಾರ್ದು. ಅದು ಇವತ್ತು ಜಾಸ್ತಿ ಓಡೈತೆ ಮಿಷಿನ್ಗೆ, ಮೂರು ಸಾರಿ ಹಾಕಿರೋದು ಬೆಡ್ಶೀಟ್ಗಳೆಲ್ಲ. ನಾನೇ ಒಗ್ದಿದ್ದಿದ್ರೆ ಅಷ್ಟೇ ಕತೆ ಮುಗೀತು. ಬೆಡ್ಶೀಟ್ಗಳಿಗೆ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತೀನಿ. ಇವಾಗ ಇವಾಗ ಅವು ಒಣಗೋಗ್ಬಿಟ್ಟಿರುತ್ತೆ, ಎತ್ಕೊಂಬಂದ್ಬೇಕು. ತಲ್ದಿಮ್ ಕವರೆಲ್ಲ ಹಾಕಬೇಕು. ತಲ್ದಿಮ್ ಕವರ್ ಹಾಕಿದ್ರೆ ಇವತ್ತಿನ ಕೆಲಸ ಮುಗ್ದಿಲ್ಲ, ರಾತ್ರಿಗೆ ಮುದ್ದೆ ಮಾಡಬೇಕು. ಆ ಕೈಕಾಲು ತೊಳೆಯೋಕೆ ಸೆಕೆ ಕಚ್ಚಿ ತಣ್ಣಗಿರುತ್ತೆ, ಬಿಸ್ಲಾಗ ಬಂದಲ್ಲ, ಹೋಗಿ ತೊಳೆಯೋಕೆ ಕೈಕಾಲು ಮುಖ. ಹೋಗು ಮಗನೇ, ತಣ್ಣಗಿರುತ್ತೆ, ಹೋಗು. ಊಟ ಮಾಡ್ತೀಯಾ? ಏನು ಉಸಿರಿಲ್ಲ ಪಸ್ರಿಲ್ಲ. ಏ ಏನು ಕೇಳ್ದೆ ನಾನು ಇವಾಗ? ಊಟ ಮಾಡೋಗು ಅಂದೆ, ಯಾಕೆ ಮಾತಾಡ್ತಾ ಇಲ್ಲ ಅಂದೆ, ಅದಕ್ಕೆ ಕ್ಲಿಪ್ ಬೀಸಾಕ್ತೀಯಾ? ಫ್ರೆಂಡ್ಸ್, ವಿಡಿಯೋ ಎಡಿಟ್ ಮಾಡಿದೆ, ಅಪ್ಲೋಡ್ ಮಾಡಿಲ್ಲ. ಅಪ್ಲೋಡ್ ಮಾಡಿದ್ದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಏನಾಯ್ತು ಇವಾಗ ನಿನಗೆ? ತಿಂಡಿ ತಂದಿಕ್ಕೈತಲ್ಲ, ಹಾಕೊಡು ತೋಗ್. ನಿಮ್ಮ ಅಪ್ಪ ಬಂದರು, ಹೋಗಿ ಹೋಗಿ ರೆಡಿ ಮಾಡಿಸ್ಕೊ ಬರುತ್ತೆ, ಹೋಗು. ಫ್ರೆಂಡ್ಸ್, ಬೆಡ್ಶೀಟ್ ಎಲ್ಲ ಒಣಗೋಗೈತೆ, ಕ್ಲಿಯರ್ ಆಯಿತು. ಇವಾಗ ತಲ್ದಿನ ಕವರ್ಗಳು ಹಾಕಬೇಕು. ಇದು ಫ್ರಿಜ್ದು ಕೈ ಒರೆಸ್ಕೊಳೋ ಕವರು, ಈಗ ನಾವು ಮಡಚಿಕ್ಬೇಕು. ಇನ್ನು ಅಷ್ಟೇ. ಬೇಸಿಗೆ ಬಂದರೆ ಬೆಡ್ಶೀಟು ಜಾಸ್ತಿ ಏನು ಹಚ್ಕೊಳಲ್ಲ. ಆದ್ರೂ ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೆ ದೇವರು, ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡೋಣ. ಇನ್ನು ನಾಳೆ ಸ್ವಲ್ಪ ಧೂಳು ದುರ್ಸ್ಬಿಟ್ಟು ಕಿಟಕಿಗಳೆಲ್ಲ ನೀಟಾಗಿ ಒರೆಸ್ಬಿಟ್ರೆ ಕ್ಲೀನಿಂಗ್, ಶಿವರಾತ್ರಿ ಕ್ಲೀನಿಂಗ್ ಮುಗೀತು. ಕಿಚನ್ ಸ್ವಲ್ಪ ಕಬಡಲ್ಲಿ ಡಬ್ಬಗಳೆಲ್ಲ ಕೆಳಗಡೆ ಇಳಿಸ್ಬಿಟ್ಟು ಒರೆಸ್ಕೊಂಡು ಮತ್ತೆ ಡಬ್ಬಗಳು ಎತ್ತಿಕ್ಬೇಕು. ಡಬ್ಬಗಳೇನು ತೊಳೆಯಂಗಿಲ್ಲ, ರೇಷನ್ ತಂದಿದ್ದು ಖಾಲಿ ಆಗಿದ್ದು ಖಾಲಿ ಆಯ್ತು, ತೊಳೆದು ತೊಳೆದು ಹಂಗೆ ಹಾಕ್ಕೊತೀನಿ. ಪಾತ್ರೆಗಳೇನು ತೊಳೆಯೋಕ್ಕೋಗಲ್ಲ.
ಓಕೆ ಫ್ರೆಂಡ್ಸ್, ಇವನ್ನೆಲ್ಲ ಹಾಕಿ ಇಲ್ಲಿ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಪಾತ್ರೆಗಳೈತೆ, ಪಾತ್ರೆಗಳೇನು ಸ್ವಲ್ಪನೇ ಇರೋದು, ಆಮೇಲೆ ತೊಳ್ಕೊತೀನಿ ಅಡುಗೆ ಮಾಡ್ತಾ ಮಾಡ್ತಾ. ಇವಾಗ ಸ್ವಲ್ಪ ವೀಡಿಯೋ ಶಾರ್ಟ್ ವಿಡಿಯೋ ಯಾವ್ದನ್ನ ಒಂದು ವೀಡಿಯೋದಲ್ಲಿ ಶಾರ್ಟ್ ವಿಡಿಯೋ ರೆಡಿ ಮಾಡಬೇಕು. ಶಾರ್ಟ್ ವಿಡಿಯೋಗಳು ಹಾಕೋಣ ಅಂದ್ರೆ ಆಗ್ತಾಯಿಲ್ಲ. ಯಾವ ವಿಡಿಯೋದಲ್ಲ ಒಂದು ವಿಡಿಯೋದಲ್ಲಿ ಎತ್ತಿ ಶಾರ್ಟ್ ವಿಡಿಯೋ ಹಾಕಬೇಕು, ನೋಡ್ತೀನಿ, ಅದಕ್ಕೆ ಟ್ರೈ ಮಾಡ್ತೀನಿ. ಹ್ಞೂ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ನೋಡ್ತಾ ಇರಿ. ಫ್ರೆಂಡ್ಸ್, ಸಾಯಂಕಾಲ ಇವಳು ಟ್ಯೂಷನಿಂದ ಕರ್ಕೊಬಂದೆ. ಇವಳು ಇದ್ದಕ್ಕಿದ್ದಂಗೆ ಇವಾಗ ಜ್ವರ ಬಂದೈತೆ. ಬೆಳಗ್ಗೆ ಕಾಯಿ ಎಕ್ಸಾಮ್ ಪ್ರಿಪ್ರೇಟ್ರಿ ಎಕ್ಸಾಮ್ ಇದೆ, ಸ್ಕೂಲ್ಗೆ ಹೋಗಲೇಬೇಕು. ಏನು ಮಾಡೋದು? ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು
ಆಫ್ಟರ್ ಬರ್ತೀಯಾ ಇವತ್ತು?
ನಿಮ್ಮಪ್ಪಗೆ ಹೇಳ್ತೀನಿ.
ನಾಳೆ ಬರ್ತೀಯಾ ಅಷ್ಟೇ.
ಹೆಂಗೋ ಬಾಧೆ ಬಿದ್ದು ಊಟ ಕೇಳಿದ್ಲು, ತಿನ್ನಿಸ್ದೆ. ತೋರಿಸ್ಕೊ ಬಂದ್ಬಿಡ್ಬೇಕು, ಇಲ್ಲ ಅಂದರೆ ಪ್ರಿಪ್ರೇಟ್ರಿ ಹೋದ ತಿಂಗಳು ಟೆಸ್ಟ್ ಬೇರೆ ಬರ್ದಿರಿಲ್ಲ, ಬಂದು ಬರೆದ್ರು, ಪ್ರಿಪ್ರೇಟ್ರಿ ಬರೀಲೇಬೇಕು. ಅದಕ್ಕೆ ಇಂಜೆಕ್ಷನ್ ಏನು ಹಾಕಲ್ಲ, ಇಂಜೆಕ್ಷನ್ ಹಾಕಲ್ಲ ಚಿನ್ನಿ, ಸಿರಪ್ ಮಾತ್ರ ಅವತ್ತು ತೋರಿಸ್ತದೆ ತಾನೆ, ಸಿರಪ್ ಮಾತ್ರ ಕೊಡೋದು. ಇನ್ನು ಸ್ವಲ್ಪ ಈ ಕಡೆ ಜರ್ಕೊಂಡು ಕುತ್ಕೊ, ಇಲ್ಲ ಆ ಕಡೆ ಜರ್ಕೊಂಡು ಕುತ್ಕೊ.
ಆಫ್ಟರ್ ಬರ್ತೀಯಾ?
ಇವಾಗ ತಾನೇ ತಿಂದಿದ್ಯಾ?
ಆಫ್ಟರ್
ಆ ಕಳಿಸ್ತೀನಿ ನಿಮ್ಮ ಅಪ್ಪನ. ಏನು ಗೊತ್ತಾ, ಬಿಡದೀರ ಸೈಕಲ್ ತುಳಿತಾಳೆ. ಏನು ಎರಡು ಫ್ಲೋರ್ ಹತ್ತಬೇಕು ಇಳಿಬೇಕು, ಆ ಟಯರ್ಡ್ಗೆ ಮೈಕೈ ನೋವಿಗೆ ಜ್ವರ ಬಂದೈತೆ. ಇನ್ನೇನು ಎಲ್ಲ ಚಳಿಗಾಲ ಎಲ್ಲ ಹೋಯ್ತು, ಇಷ್ಟು ದಿನ ಇಲ್ದಿರೋ ಚಳಿಗಾಲದಲ್ಲಿ ಇವಾಗ ಬಂದೈತೆ ಅಂದರೆ ಒಂದು ನಿಮಿಷ ಇರಲ್ಲ. ಬೆಳಗ್ಗೆ ಎದ್ದೊಳೋದು, ಸ್ಕೂಲ್ಗೆ ಹೋಗೋದು, ತಕ್ಷಣ ಬಂದು ಡ್ರೆಸ್ ಚೇಂಜ್ ಮಾಡ್ತಾಳೋ ಇಲ್ಲೋ ತಕ್ಷಣ ಸೈಕಲ್ ಎತ್ತಾಳೆ. ಅದಕ್ಕೆ ಇವಾಗ ಜ್ವರ ಬಂದೈತೆ. ಇದಕ್ಕಿದ್ದಂಗೆ ಮೈಕೈ ನೋವು ಹಂಗೆ ಬಂದಿಲ್ಲ, ಮೈಕೈ ಕಾಲೆಲ್ಲ ನೋವು, ಆ ಕಾಲು ನೋವಿಗೆ ಜ್ವರ ಬಂದೈತೆ. ಹೇಳ್ತಾನೆ ಇರ್ತೀನಿ, ರೆಸ್ಟ್ ತಗೋ, ಒನ್ ಅವರ್ ತಾನೇ ಇರೋ, ಟ್ಯೂಷನ್ಗೆ ಹೋಗ್ಬಿಟ್ಟು ಸಂಡೇ ಸಂಡೇ ಮಾತ್ರ ರಜಾ ಇದ್ದಾಗ ಓಡಿಸ್ಬೇಕು ಸೈಕಲ್ ಅಂತ. ಹ್ಞೂ ಐದು ನಿಮಿಷ ಇರಲಿ ಓಡಿಸ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾಳೆ. ಅದಕ್ಕೆ ಹೋಗಿ ಸಿರಪ್ ತಗೊಬಂದ್ರೆ ಇವಾಗ ಒಂದು ಸರಿ ಬೆಳಗ್ಗೆಗೆ ಸ್ಕೂಲ್ಗೆ ಹೋಗೋಕೆ ಒಂದು ಸರಿ ಹಾಕ್ಬಿಟ್ರೆ ಮಧ್ಯಾಹ್ನ ಹೋಗಿ ಕರ್ಕೊಬಂದ್ಬಿಡ್ಬೋದು ಒಂದು ಗಂಟೆಗೆ.
ಅಮ್ಮ ಬೇಗ ಬಾನು, ಎಕ್ಸಾಮ್ ಆದ್ಮೇಲೆ.
ಹ್ಞೂ ಸರಿ. ಓಕೆ ಫ್ರೆಂಡ್ಸ್, ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು, ಫೋನ್ ಮಾಡಬೇಕು ಅವರಪ್ಪಗೆ.
ಒನ್ ಟೆನ್ಗೆ ಬಾನು.
ಮಲ್ಕೊಂಡಿದ್ದು ಟ್ಯೂಷನ್ಗೆ ಹೋಗಿ ಬಂದ್ಲು, ಫೋನ್ ಮಾಡ್ತೀನಿ ಅವರಪ್ಪಗೆ.
ಎಲ್ಲ ಚೆನ್ನಾಗಿ ಪೇಂಟಿಂಗಲ್ಲೇ ಮಾಡ್ದ.
ಫ್ರೆಂಡ್ಸ್, ಆಸ್ಪತ್ರೆಗೆ ಹೋಗಿ ಬಂದ್ರಿ, ಹೆಂಗೋ ಊಟ ಮಾಡಿಬಿಟ್ಟು ಒಂದೇ ಸರಿ ಹೋದ್ರಿ.
ಅವ್ನು ಏನೇ ಏನಂದ್ರೆ ಹೆಂಗಸರು ಯಾವಾಗ್ಲೂ ಸ್ವಾರ್ಥಿಗಳು ಅಂತ.
ಅಡುಗೆ ಮಾಡಿ ಅವಳು ತಿನ್ನಿಸ್ಬಿಟ್ಟು ಅಡುಗೆ ಮಾ ಮುದ್ದೆ ಮುಗಿ ಮುದ್ದೆ ಕಿಕ್ಕಿದೆ ಆಲ್ರೆಡಿ.
ನಾನಿಲ್ಲಿ ಮೈಟ್ನೆಲ್ಲ ಪೇಂಟ್ ಮಾಡ್ಬೇಕು. ಬರುವಾಗ ನಾನು ನನ್ನ ಮೈಟ್ನೆಲ್ಲ ನಿನ್ ಜೊತೆ ಕರ್ಕೊಂಡ್ ಬರ್ತೀನಿ.
ಹಾಂ ಹಂಗೆ ತಿಂದ್ಬಿಟ್ಟು ತಿನ್ನಿಸ್ಬಿಟ್ಟು ಸಿರಪ್ಪು ಹಾಕಿದೆ.
ರೇಷ್ಮಾ ಮಾತ್ ಕೊಟ್ಟು ಹೋಗ್ತಾಳೆ. ಮುಕ್ತ ಅವಳನ್ನ ಕಾಯ್ತಾನೆ ಇದ್ಲು.
ಲೈಟಾಗೈತೆ, ಏನು ಜಾಸ್ತಿ ಇಲ್ಲ. ಆಮೇಲೆ ಜಾಸ್ತಿ ಆಗ್ಬಿಟ್ರೆ ಮತ್ತೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಒಂದು ಸರಿ ಹಾಕಿದ್ದೀನಿ.
ಮಾತಾಡ್ತಾರೆ. ನೀವ್ ಏನೆಲ್ಲ ತೋರ್ಸಿದ್ರಿ ಅದೆಲ್ಲ ನಿಜಾನಾ?
ಹ್ಞೂ ಬೆಳಗ್ಗೆಗೆ ಒಂದು ಸರಿ ಹಾಕ್ಬಿಟ್ಟು
ಸ್ಕೂಲ್ ಕರೆದು ಮತ್ತೆ ಆಫ್ ಡೇ ಬಂದು ತಿರಪ್ಪ
ನೋಡು. ಹ್ಞೂ
ಇದರ ಅರ್ಥ ನಾವಿಬ್ರು ಒಂದೇ ತರ ಯೋಚನೆ ಮಾಡ್ತೀವಿ.
ಹೋಗ್ಬೇಕು.
ನವೀನ್ ಈ ಅವಕಾಶವನ್ನು ಸಂಪೂರ್ಣವಾಗಿ ಉಪಯೋಗಿಸಿ ಜಲಪಾತದಲ್ಲಿ
ಮತ್ತೆ ಲೈಟಾಗೈತೆ, ಜಾಸ್ತಿ ಆಗಲ್ಲ.
ಅಮ್ಮ ಪಕ್ಕ ಕಲ್ಸ್ತೆ ತಾನೆ?
ಯಾವ ಪೇಂಟಿಂಗ್ ಅವನು ಮಾಡಿದ್ನೋ ಅದನ್ನ ತೆಗೆದು ಮುಕ್ತ ಮುಂದೆ ಇಡ್ತಾನೆ.
ಹ್ಞೂ
ಅಮ್ಮ ಪಕ್ಕ ಕಲ್ತಿದ್ದೆ
ಅವಳು ಅವಳ ಪೇಂಟಿಂಗ್ ಶಾಕ್ ಆಗ್ಬಿಡ್ತಾಳೆ.
ಹ್ಞೂ
ಪೇಂಟಿಂಗ್ ಎಷ್ಟು ಸುಂದರವಾಗಿತ್ತು ಅಂದ್ರೆ ಮುಕ್ತಾ ನವೀನ್ ಮೇಲೆ
ಪಕ್ಕ ಕಲ್ತಿದ್ಯಾ ತಾನೆ?
ಹ್ಞೂ
ತುಂಬಾ ಗೌರವ ಮತ್ತೆ ಮನದೊಳಗಡೆ ಮದುವೆ ಮಾಡಬಾರ್ದು ಅನ್ನೋ ನಿರ್ಧಾರ.
ಏಯ್ ಆ ವಾ.
ಹಾಂ ನಡಿ ಮಲ್ಕೊಳಣ, ಮಲ್ಕೊಳ ನಡಿ. ಬೆಳಗ್ಗೆ ಎದ್ದೇಳ್ಬೇಕಲ್ಲ ಬೇಗ, ತಿನ್ಬಿಟ್ಟು ಸಿರಪ್ ಕುಡಿದ್ಬಿಟ್ಟು ಹೋಗ್ಬೇಕು.
ಸ್ವಲ್ಪ ದಿನದ ನಂತರ ಅವರಿಬ್ಬರದು ಜೋರಾಗಿ ಮದುವೆ ಆಯ್ತು. ನವೀನ್ ಮತ್ತು ಮುಕ್ತಾಳ ಮೇಲೆ ರೇಷ್ಮಾ ಅವಳ ಪೇಂಟಿಂಗ್ ನ ಮಾಯ ಪ್ರಭಾವ ಬೀರಿತು.
ಏನು ಉರಿ ಉರಿ ಎಲ್ಲ ನೋಡೋಣ,
ಆಕ್ಟಿಂಗ್ ಅವಳನ್ನು ಸ್ಕೂಲಿಂದ ಕರ್ಕೊಂಬರ್ಬೇಕಂತ.
ಎಲ್ಲ ಏನಾಗೈತೆ
ಈ ಕೈ ಟಾಪ್ ಕೈ ಮೂತ ಕೈ.
ನೋಡಿ, ಏನಾಗಲ್ಲ ಅದು. ಚಾಕ್ಲೇಟ್ ಐಟಮ್ ಸ್ವಲ್ಪ ಕಡಿಮೆ ತಿನ್ನಿ.
ಏನಿಲ್ಲ, ನನ್ ಸಮ್ಮರ್ ಹಾಲಿಡೇ ಸಮ್ಮರ್ ಬಂದ್ರೆ ಹಂಗೆಲ್ಲ ಬರುತ್ತೆ. ಹೋದ್ ವರ್ಷ ಅದ್ ಹೋದ್ ವರ್ಷನೂ ಬಂದಿತ್ತು. ನೋಡಿ ಮುಖ ನೋಡಿ ಹೆಂಗ್ ಮಾಡ್ತೀಯ ಇವಾಗ.
अपने बेबी
ಸರಿ, ಇವಾಗ ನಾನು ಏನು ಮಾಡಲಿ ಅದಕ್ಕೆ ಹೇಳು?
मैं भरोसा करती हूँ ऐसे सोप पर जिसमें है नेचुरल तत्वों के गुण जो
ಮಲ್ಕೊಬೇಕು, ಬೆಳಗ್ಗೆ ಎದ್ದೇಳ್ಬೇಕು.
ಅವಳು ಸ್ಕೂಲಿಂದ ಕರ್ಕೊಂಬರ್ಬೇಕು.
ಹ್ಞೂ, ಒಳಕ್ಕೆ ಸಿರಪ್ಗಳು ಹಾಕಿದೆ,
Himalaya gentle baby
ಆ.
ಮಲಗಿಸ್ಬಿಟ್ಟು ಬೆಳಗ್ಗೆ ಎದ್ದು ಬೇಗ ಎಬ್ಬಿಸ್ಬಿಟ್ಟು ತಿನ್ನಿಸ್ಬಿಟ್ಟು ಮತ್ತೆ ಸಿರಪ್ ಹಾಕಬೇಕು, ಕಳಿಸ್ಬೇಕು.
नाजुक त्वचा के लिए से बना।
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ.
ಒಂದೂರಲ್ಲಿ ರವೀನಾ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ.
ತುಂಬಾ ದೊಡ್ಡ ಹಾಗಾಗಿ ಅವಳ
ಬಾಯ್ ಬಾಯ್.
ಮತ್ತೆ ಕಾಲೇಜ್ ಹಾಗಾಗಿ ಅವಳ
ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.
ಆದ್ರೆ ಅವಳ ಚಿಕ್ಕಪ್ಪ.